ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh Khode. ಯಾಕೋ ಗೊತ್ತಿಲ್ಲ, ನಮ್ಮ ಗಂಡ್ಮಕ್ಳು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟಷ್ಟು ಗಂಡು ಮಕ್ಕಳು ಏ ನಮಗೆ ಮದುವೆನೇ ಬೇಡ ಗುರು ಅಂತ ಇದ್ದಾರೆ. ಎಸ್ಪೆಷಲಿ ಈ ಜನ್ರೇಷನಲ್ಲಿ. ಜನ್ರೇಷನ್ ಅಂತ ಹೇಳಿದ್ರೆ ನೈಂಟೀಸಲ್ಲಿ ಹುಟ್ಟಿರೋ ಹುಡುಗರು ಸರಿ ಸುಮಾರು ಸುಮಾರು ಜನ. ಈ ಕಮೆಂಟ್ ಸೆಕ್ಷನಲ್ಲೂ ಅಷ್ಟೇ, ನಾನು ಹಿಂದೆ ಮಾಡಿದ ವಿಡಿಯೋ ಕೆಲವೊಂದು ವಿಡಿಯೋ ನಿಮಗೆ ಇದಾಗ್ತೀನಿ, ಅಲ್ಲಿ ಲಿಂಕ್ ಹಾಕ್ತೀನಿ ನೋಡಿ. ಆ ಲಿಂಕಲ್ಲಿ ಏನು ಅಂತ ಹೇಳಿದ್ರೆ, ನಮ್ಗೆ ಯಾರು ಹೆಣ್ಣು ಕೊಡ್ತಿಲ್ಲ ಗುರು ಅಂತ ಒಂದು ವಿಡಿಯೋ ಮಾಡಿದ್ದೆ. ಲಿಂಕು ಮೇಲ್ಗಡೆ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಹುಡುಗರು ಏಂತಕ್ಕೆ ಮದುವೆ ಆಗ್ತಿಲ್ಲ, ಏಂತಕ್ಕೆ ಹುಡುಗರಿಗೆ ಏನು ಪ್ರಾಬ್ಲಮ್ ಹುಡುಗಿರು ಸಿಗ್ತಿಲ್ದಿರೋದಕ್ಕೆ ಅಂತೆಲ್ಲ ಮೆನ್ಷನ್ ಮಾಡಿದ್ದೆ. ಬಟ್ ಅದರಲ್ಲಿ ಸುಮಾರು ಜನ ಕಮೆಂಟ್ಗಳು ಏನು ಹಾಕಿದ್ರು ಅಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ, ಸರ್ ಪರವಾಗಿಲ್ಲ ಸರ್, ನಾನು ಮದುವೆನೇ ಆಗಲ್ಲ, ಹಿಂಗೆ ಇದ್ಬಿಡ್ತೀನಿ, ಅಷ್ಟೊಂದು ಡಿಮ್ಯಾಂಡ್ ನನ್ನ ಕೈಲಿ ಫುಲ್ಫಿಲ್ ಮಾಡೋಕ್ಕಾಗಲ್ಲ, ಈಗಿನ ಕಾಲದ ಹೆಣ್ಮಕ್ಳು ಡಿಮ್ಯಾಂಡ್ಗಳು ನಂಗೆ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ, if in case ನಮ್ಮ ಮದುವೆ ಆದ್ರೂ ಅವ್ರನ್ನ ಸಾಕ್ತೀವೋ ಇಲ್ವೋ ಅನ್ನೋಷ್ಟು ನಮಗೆ ಏನಂತಾರೆ ಅಷ್ಟು ಕೆಪಾಸಿಟಿ ಇದೆಯೋ ಇವಾಗ ಗೊತ್ತಾಗ್ತಿಲ್ಲ. ಏಂತಕ್ಕಂತ ಹೇಳಿದ್ರೆ ಅನ್ಎಂಪ್ಲಾಯ್ಮೆಂಟು, ಜಾಬ್ ಸೆಕ್ಯೂರಿಟಿಗಳು ಕರೆಕ್ಟಾಗಿಲ್ಲ, ಕೆಲವು ನಮ್ಮ ಬಿಸ್ನೆಸ್ಗಳು ನಡೀತಿಲ್ಲ, ಇನ್ನು ಕೆಲವು ಕಡೆ ಏನಂತಾರೆ ಹುಡುಗಿಯರು ಹೆವಿ ಡಿಮ್ಯಾಂಡ್ಗಳು, ಅದು ಡಿಮ್ಯಾಂಡ್ಗಳು ಅದೆಲ್ಲ ನೋಡೋ ಬದಲು ನಾವು ಆರಾಮಾಗಿ ಹಿಂಗೆ SINGLE ಆಗಿ ಇದ್ಬಿಡ್ತೀವಿ ಅನ್ನೋ ಒಂದು ಡಿಸಿಷನ್ಗೆ ಎಷ್ಟೊಂದು ಜನ ಹುಡುಗರು ಬರ್ತಾ ಇದ್ದಾರೆ. ಅದು ಎಷ್ಟು ಸರಿ, ಅದು ಎಷ್ಟು ತಪ್ಪು, ಅದು ಅವ್ರವ್ರ ತಿಳುವಳಿಕೆಗೆ ಬಿಟ್ಟಿರೋದು. ಬಟ್ ಇವತ್ತು ನಾವು ಮಾತಾಡ್ಬೇಕಾಗಿರೋದು ಎಂತಕ್ಕಂತ ಹೇಳಿದ್ರೆ, ಏಂತಕ್ಕೆ ಹುಡುಗರು SINGLE ಆಗಿ ಉಳ್ಕೋಬೇಕು ಅಂತ ಡಿಸಿಷನ್ಗಳಿಗೆ ಬರ್ತಾ ಇದ್ದಾರೆ. ಇದು ಅಪ್ಪ ಅಮ್ಮಂದಿರುಗಳ ಮೇಲೆ ಎಷ್ಟು ಎಫೆಕ್ಟ್ ಆಗ್ಬೋದು ಆ್ಯಂಡ್ ಅವರು ಪರ್ಸ್ನಲಿ ಅವ್ರಿಗೆ ಎಷ್ಟು ಎಫೆಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಅಫ್ಕೋರ್ಸ್ ಒಂದು ಮದುವೆ ಆಗಬೇಕು ಅಂತ ಹೇಳಿದ್ರೆ ಅದು ಕಂಪ್ಲೀಟಾಗಿ ಅವ್ರ ಡಿಸಿಷನ್, ಅದು ಬೇರೆಯವ್ರು ಡಿಸೈಡ್ ಮಾಡೋಕ್ಕಾಗಲ್ಲ. ಈವನ್ ಎಸ್ಪೆಷಲಿ ಈ ಜನ್ರೇಷನಲ್ಲಿ, ಈ ಕಾಲದಲ್ಲಿ ಅಪ್ಪ ಅಮ್ಮನಿಗೂ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ರೈಟ್ಸ್ ಇರುತ್ತೆ ಅಷ್ಟೇ, ನೀನು ಈ ಮದುವೆ ಆಗಲೇಬೇಕು, ಇದು ಮಾಡೋದಕ್ಕೆ ಇದು ಮಾಡಲೇಬೇಕು ಅನ್ನೋದಕ್ಕೆ. ಬಟ್ ಕಂಪ್ಲೀಟಾಗಿ ಇನ್ನು seventy to eighty percent hundred percent ಅಂದರೂ ಅದು ತಪ್ಪಾಗಲ್ಲ. ಒಂದು ಹುಡುಗ ಆಗಲಿ ಒಂದು ಹುಡುಗಿ ಆಗಲಿ ಮದುವೆ ಆಗಬೇಕಾಗಿರೋದು ಕಂಪ್ಲೀಟಾಗಿ ಅದು ಅವರವರ ವೈಯಕ್ತಿಕವಾಗಿ ಡಿಸಿಷನ್ಗೆ ಬಿಟ್ಟಿರೋದು. ಅದು ಅದು ಅವ್ರವ್ರ ಕಂಪ್ಲೀಟ್ ಡಿಸಿಷನ್ಗೆ ಬಿಟ್ಟಿರೋದು. ಯಾರು ಅವ್ರನ್ನ ಫೋರ್ಸ್ ಮಾಡೋಕ್ಕಾಗಲ್ಲ, ನೀನು ಮದುವೆ ಆಗಲೇಬೇಕು, ಮದುವೆ ಆಗ ಆಗಿಲ್ಲ ಅಂತ ಹೇಳಿದ್ರೆ ನಿನ್ನ ಜೀವನನೇ ಇಲ್ಲ ಅಂತ ಯಾರು ಹೇಳೋ ಅಷ್ಟು ರೈಟ್ಸು ಇಲ್ಲ ಇಲ್ಲಿ. ಅದು ಕಂಪ್ಲೀಟಾಗಿ ಅವ್ರಿಗೆ ಬಿಟ್ಟಿರೋದು ಅದು. ಸೊ ಅಪ್ಪ ಅಮ್ಮ ಅಂತ ಹೇಳಿದ್ಮೇಲೆ ಅವ್ರು ಹೇಳ್ತಾರೆ, ಮಗು ನಿನ್ನ ಮದುವೆ ಆಗಪ್ಪ, ನಿನಗೂ ವಯಸ್ಸಾಗ್ತಿದೆ, ನನಗೂ ಒಬ್ಳು ಸೊಸೆ ಬೇಕು ಅಂದ್ಬಿಟ್ಟು ತಾಯಿನೋ ತಂದೆನೋ ಯಾರೋ ಕೇಳ್ತಾರೆ, ಇಬ್ರು ಪೇರೆಂಟ್ಸು ಕೇಳ್ಬೋದು. ಬಟ್ ಈಗಿನ ಸಿಚುವೇಶನ್ ಏನಾಗಿದೆ ಅಂತ ಹೇಳಿದ್ರೆ, ಹುಡುಗರು ಏಂತಕ್ಕೆ ನಾನು SINGLE ಆಗೇ ಉಳ್ಕೊಬಿಡ್ತೀನಿ ಅಂತ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಕೆಲವರು ಹುಡುಗಿರು ಡಿಮ್ಯಾಂಡ್ಸು ಯಾವ ಥರ ಇರುತ್ತಂದ್ರೆ, ಇವಾಗ ಹುಡುಗ ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಆ ಥರ ದುಡಿಯೋದರ ಗಂಡಸಾದ್ರೆ, ಬಟ್ ಇವ್ರು ನೋಡೋಕೆ ಹೋಗಿದ್ದು ಹುಡುಗಿ ಬಂದ್ಬಿಟ್ಟು ಮಿನಿಮಮ್ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿವರೆಗೂ ಎಕ್ಸ್ಪೆಕ್ಟ್ ಮಾಡೋ ಅಂತ ಹುಡುಗಿ ಸಿಕ್ಬಿಡ್ತಾರೆ ಅಲ್ಲಿ. ಸಿಗೋದು ಅಂತ ಹೇಳಿದ್ರೆ ಇವ್ರು ನೋಡೋಕೆ ಹೋಗಿ ಇವ್ರು ನೋಡ್ಬೇಕು ಅಂತ ಹೋಗಿ ಹೋಗಿರೋ ಹುಡುಗಿ ಆ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾಳೆ, ನಾನು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಸಂಬಳ ಇರಬೇಕು ಅಂತ ಹುಡುಗನ್ ಮಾತ್ರ ಮದುವೆ ಆಗೋದು ಅಂತ. ಇವ್ರು ಅದನ್ನ ಕೇಳಿದ ತಕ್ಷಣ ಗಾಬರಿ ಬಿದ್ದುಬಿಡ್ತಾರೆ, ಗುರು ನಾನು ಮಿನಿಮಮ್ ಅಷ್ಟು ದುಡಿಬೇಕು ಅಂತ ಹೇಳಿದ್ರೆ ತಿಂಗಳಿಗೆ ನನಗೆ ಇಮ್ಮೆ ಇನ್ನೊಂದು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಬೇಕು, ಇವಾಗ ನನಗೆ ಇನ್ನೂ ಇಪ್ಪತ್ತೆಂಟು ಮೂವತ್ತು ವರ್ಷದಲ್ಲಿ ನಾನು ಅಷ್ಟು ಎಲ್ಲಿಂದ ದುಡಿಲಿ ಅನ್ನೋದು ಒಂದು ಮೈಂಡ್ ಸೆಟ್ ಆಗ್ಬಿಡುತ್ತೆ ಅದು. ಇದೊಂದು ರೀಸನ್ ಆದ್ರೆ ಇನ್ನೊಂದು ಇನ್ನೊಂದು ರೀಸನ್ಗಳು ಬಂದ್ಬಿಟ್ಟು ಈ ನಡುವೆ ಈ ಡಿವೋರ್ಸ್ ಕೇಸ್ಗಳು ಹೆಚ್ಚಾಗ್ತಿರೋದು. ಒಂದ ಎರಡ ಏನೊಂದು ಐದು ಜನ ಮದುವೆ ಒಂದು I average ತಗೊಂಡ್ರೆ ಒಂದು ಫೈವ್ ಮ್ಯಾರೇಜಸ್ ಅಲ್ಲಿ ಮಿನಿಮಮ್ ಅದ್ರಲ್ಲಿ ಒಂದು ಎರಡು ಡಿವೋರ್ಸ್ ಆಗ್ಬಿಟ್ಟಿರುತ್ತೆ. ಅದು ಲವ್ ಆಗಿರ್ಲಿ ಇಲ್ಲ ಅರೇಂಜ್ ಆಗಿರ್ಲಿ, ಸಿಂಪಲ್ ಆಗಿ ಡಿವೋರ್ಸ್ ಆಗ್ಬಿಡುತ್ತೆ ಅದು. ಯಾವುದೋ ಸಿಂ ಸಿಂಪಲ್ ಕಾರಣಗಳಿಗೆ. ನಮ್ ಕೆಲವು ಸೆಲೆಬ್ರಿಟಿಗಳೇ ಎಷ್ಟೊಂದು ಜನ ಡಿವೋರ್ಸ್ ಆಗಿದ್ದಾರೆ. ಮದುವೆಗಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋದು, ಅಂಡರ್ಸ್ಟ್ಯಾಂಡಿಂಗ್ ಅದ ಅದೊಂದು ಆದ್ರೆ ಮೊದಲೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋದಕ್ಕೆ ಕೆಲವು ಡಿವೋರ್ಸ್ ಆಗ್ತಿದ್ವು. ಈಗಿನ ಕೆಲವು ಡಿವೋರ್ಸ್ಗಳು ಯಾವ ಮಟ್ಟಕ್ಕೆ ಆಗೋಗಿದೆ ಅಂತ ಹೇಳಿದ್ರೆ ಅದು ಬಿಸ್ನೆಸ್ಸೇ ಆಗೋಗಿದೆ ಅನ್ನೋ ಮಟ್ಟಕ್ಕೆ <clears throat> ಡಿವೋರ್ಸ್ಗಳಾಗ್ತಾ ಇದೆ. ಅದು ಕೆಲವರು ಎಲ್ಲ ಎಲ್ಲ ಹುಡುಗರು ಅಂತ ಹೇಳಿ ಮೆನ್ಷನ್ ಮಾಡಲ್ಲ, ಕೆಲವ್ರು ಹುಡುಗಿಯರ ಬಗ್ಗೆ ಹೇಳ್ದಂಗೆ ಕೆಲವು ಹುಡುಗಿ ಹುಡುಗಿಯರು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ಮದುವೆ ಆಗ್ತಾರೆ, ಎರಡು ವರ್ಷಕ್ಕೆ ಮದುವೆ ಆಗಿ ಏನೋ ಒಂದು ಜಗಳ ಬಂತು, ಇಬ್ರು ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆಯ್ತು ಡಿವೋರ್ಸ್ ಇಬ್ರು ಅಪ್ಲೈ ಮಾಡ್ತಾರೆ. ಬಟ್ ಅದಕ್ಕೆ ಅಪ್ಲೈ ಮಾಡೋ ದುಡ್ಡಿದೆಯಾ, I mean I mean expect ಮಾಡೋ ದುಡ್ಡಿದೆಯಲ್ಲ ಡಿವೋರ್ಸ್ ತಗೊಂಡಾದ್ಮೇಲೆ, ನನಗೆ ಅಷ್ಟು ಲಕ್ಷ ಬೇಕು, ಅಷ್ಟು ಕೋಟಿ ಬೇಕು, ನೀನು ಅರ್ಧ ಆಸ್ತಿನೇ ಬೇಕು, ಮತ್ತೆ ಇನ್ನೊಂದು ಇದೇ ಬೇಕು. ಈ ಅತುಲ್ ಸುಭಾಷ್ ಕೇಸ್ ತಗೊಂಡ್ರು ಅಷ್ಟೇ, ಅವನಿಗೂ ಇದೇ ರೀತಿ ಏನಂತಾರೆ ಡಿಮ್ಯಾಂಡ್ಸ್ಗಳು ಇದು ಮಾಡೋಕ್ಕಾಗ್ದೇನೆ ತನ್ನನ್ನು ತಾನು ಸ್ಯಾಕ್ರಿಫೈಸ್ ಮಾಡ್ಕೊಬಿಟ್ಟ. ಆ ರೇಂಜ್ಗೆ ಹುಡುಗರಿಗೆ ಇದೊಂದು ಭಯ ಸ್ಟಾರ್ಟ್ ಆಗಿದೆ. ಎಲ್ಲಿ if in case ನಾನು ಮದುವೆ ಆದಮೇಲೆ ನಾನೇನೋ ನನ್ನ ನನ್ನ ಜೀವನಕ್ಕೆ ನಾನು ಖುಷಿಯಾಗಿರ್ಬೇಕು ಅಂತ ನಾನು ಮದುವೆ ಆಗ್ತೇನೆ, ನಾನು ಮದುವೆ ಆದ್ಮೇಲೆ ಈ ರೀತಿ ಏನಾದರೂ ಜಗಳ ಆಗಿ ಕದನಗಳಾಗಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರ ಏನೋ ಡಿವೋರ್ಸ್ ಆದಮೇಲೆ ಈ ರೇಂಜಿಗೆಲ್ಲ ಆಸ್ತಿ ಪಾಸ್ತಿಗಳು ದುಡ್ಡುಗಳನ್ನ ಎಕ್ಸ್ಪೆಕ್ಟ್ ಮಾಡೋದು ನಾನು ಎಲ್ಲಿಂದ ತರಲಿ? ನಾನು ಜಾಬಲ್ಲಿ ಇವತ್ತು ಇರ್ತೀನೋ ನಾಳೆ ಇರಲ್ವೋ ಗೊತ್ತಿಲ್ಲ, ನಾಳೆ ತೆಗೆದಾಕ್ಬಿಟ್ರು ಅದು ಗೊತ್ತಿಲ್ಲ, ಇವತ್ತು ನಾನು ಮಾಡ್ತಿರೋ ಬಿಸ್ನೆಸ್ ಇನ್ನು ಲಾಂಗ್ ಟರ್ಮಲ್ಲಿ ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ, ಇದ್ಯಾವುದು ನನಗೆ ಕನ್ಫರ್ಮೇಷನ್ನೇ ಇಲ್ಲ. ಈ ರೀತಿ ಇರಬೇಕಾದ್ರೆ ಪ್ರಪ ನಾವು ಪ್ರಪಂಚದಲ್ಲಿ ಬದುಕ್ತಿರೋದೇ ನಮ್ಗೆ ಇಲ್ಲಿ ಅಷ್ಟೊಂದು ಕನ್ಫರ್ಮೇಷನ್ ಇಲ್ದಿರ್ಬೇಕಾದ್ರೆ ಇವರು ಫ್ಯೂಚರಿಸ್ಟಿಕಲಿ ಈ ರೇಂಜ್ಗೆಲ್ಲ ಎಕ್ಸ್ಪೆಕ್ಟ್ ಮಾಡೋದನ್ನ ಎಲ್ಲಿಂದ ತಂದ್ಕೊಡ್ಲಿ? ನಾನು ಮದುವೆ ಆಗೋದು ಜೀವನದಲ್ಲಿ ಖುಷಿಯಾಗಿರ್ಬೇಕು, ನನ್ನ ಹೆಂಡತಿ ಜೊತೆ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಮಾಡ್ಕೊಂಡಿಲ್ಲ ನನ್ನ ತಂದೆ ತಾಯಿಗಳ ಜೊತೆ ಖುಷಿ ಖುಷಿಯಾಗಿ ನಾನು ಬರೋ ದುಡಿಮೆಯಲ್ಲಿ ನನ್ನ ಹೆಂಡತಿ ಮಕ್ಕಳು ನೋಡಿಕೊಂಡು, ಇಲ್ಲ ಅವರು ದುಡಿತಿದ್ರೆ ಇಬ್ರು ಮೇಂಟೈನ್ ಮಾಡಿಕೊಂಡು ಸ್ವಲ್ಪ ಒಂದು ಖುಷಿಯಾದ ಜೀವನವನ್ನು ಮಾಡೋಣ ಅಂತ ಅವ್ರ ಮೈಂಡ್ ಸೆಟ್ ಇರುತ್ತೆ ಹುಡುಗರುಗಳದ್ದು. ಕೆಲವ್ರದ್ದು ಕೆಲವ್ರು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಹುಡುಗರೆಲ್ಲ ಇದೇ ರೀತಿ ಎಕ್ಸ್ಪೆಕ್ಟ್ ಮಾಡೋದು. ನಾನು ಮದುವೆ ಆಗೋದೇನಂತ ಹೇಳಿದ್ರೆ ನನ್ನ ಒಂದು ಜೀವನಕ್ಕೊಂದು ನೆಮ್ಮದಿ ಇರುತ್ತೆ, ನನಗೊಬ್ಳು ಸಂಗಾತಿ ಸಿಗ್ತಾಳೆ, ನಾವಿಬ್ರು ಖುಷಿ ಖುಷಿಯಾಗಿ ಜೀವನ ಮಾಡ್ತೀವಿ ಅಂತ. ಯಾರು ಮದುವೆ ಆಗೋಕ್ಕಿಂತ ಮುಂಚೆ ನನಗೆ ಡಿವೋರ್ಸ್ ಆಗ್ಬಿಡ ಡಿವೋರ್ಸ್ ಆಗಲಿ ಅಂದ್ಬಿಟ್ಟು ಯಾರು ಮದುವೆ ಆಗಲ್ಲ. ಕೆಲವು ಕಾರಣಾಂತರಗಳಿಗೆ ಕಾರಣ ಕಾರಣಾಂತರಗಳಿಂದ ಡಿವೋರ್ಸ್ ಆಗತ್ತೆ. ಅದು ಹುಡುಗಂದೇ ಪ್ರಾಬ್ಲಮ್ ಆಗಿರ್ಬೋದು, ಹುಡುಗಿದೇ ಪ್ರಾಬ್ಲಮ್ ಆಗಿರ್ಬೋದು, ಇಬ್ರು ಇಲ್ಲಾಂದ್ರೆ ಮ್ಯೂಚುವಲ್ ಪ್ರಾಬ್ಲಮ್ಗಳಾಗಿ ಆ ಥರ ಆಗುತ್ತೆ. ಬಟ್ ಕಾರಣಗಳು ಸಾವಿರ ಇರುತ್ತೆ ಡಿವೋರ್ಸ್ ಆಗೋದಕ್ಕೆ. ಬಟ್ ಈಗಿನ ಕಾಲದ ಹುಡುಗರಿಗೆ, ಎಸ್ಪೆಷಲಿ ನೈಂಟೀಸಲ್ಲಿ ಇರೋರಿಗೆ, ಒಂದು ಏಜ್ ಬಾರ್ ಇರೋರು, ಒಂದು ಟ್ವೆಂಟಿ ಏಯ್ಟ್ ತರ್ಟಿ ಆ ಥರ ಎಲ್ಲ ಇರೋರಿಗೆಲ್ಲ ಅಂತೂ ಮದುವೆ ಅಂದ್ರೆ ಇವಾಗ ಭಯ ಆಗ್ತಿದೆ. ಮದುವೆ ಆದ್ಮೇಲೆ ಏನು ಕತೆ, if in case ಈ ಥರ ಆಗೋದ್ರೆ ಏನು, ಈ ರೀತಿ ನ್ಯೂಸ್ಗಳು, ಈ ರೀತಿ ಇನ್ಸಿಡೆಂಟ್ಗಳು ಕೇಳಿ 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 ಎಲ್ಲ ಹುಡುಗರುಗಳು ಭಯ ಬೀಳ್ತಾರೆ. ಈಗಲೂ ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ದುಡಿಯೋ ಹುಡುಗರು ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಏ ನನ್ನ ಕಮಿಟ್ಮೆಂಟ್ ಎಷ್ಟು ಇದೆಯಪ್ಪ, ನಾನು ಇ ಎಮ್ I ಎಷ್ಟು ಕಟ್ಬೇಕು, ನನ್ನ ಮನೆಗೆ ಎಷ್ಟು ಕೊಡಬೇಕು, ನನ್ನ ನನ್ನ ಜೀವನಕ್ಕೆ ಎಷ್ಟಿದೆ, ಇನ್ನು ಬರೋಳ್ನ ಹೆಂಗೆ ಸಾಕ್ಲಿ ನಾನು, ಅವಳನ್ನ ಹೆಂಗೆ ಮೇಂಟೈನ್ ಮಾಡಲಿ, if in case ಈ ರೀತಿ ಹೈ ಡಿಮ್ಯಾಂಡ್ಸ್ ಇಟ್ಟರೆ ನಾನು ಎಲ್ಲಿಂದ ಹೋಗ್ಲಿ, ಸಾಲ ಮಾಡ್ಲಾ, ಈಗಿರೋ ಸಾಲನೇ ತೀರ್ಸಕ್ಕಾಗ್ತಿಲ್ಲ ಅನ್ನೋದೆಲ್ಲ ಹುಡುಗರ ಮೈಂಡ್ ಸೆಟ್ಟಿಗೆ ಕೂತ್ಕೊಂಡು ಅವರು ಮದುವೆನೇ ಬೇಡಪ್ಪ ಅನ್ನೋ ಒಂದು ಡಿಸಿಷನ್ಗೆ ಬಂದು ಕೂತ್ಕೊಬಿಟ್ಟಿದ್ದಾರೆ ಎಷ್ಟೊಂದು ಜನ ಹುಡುಗರು. ಮೊದಲೆಲ್ಲ ಈ ಥರ ಇರಲಿಲ್ಲ, ಏ ಮದುವೆ ಆದರೆ ಸಾಕಪ್ಪ ಅಂತ. ಈಗಿನ ಕಾಲದ ಹುಡುಗರಿಗೆ ಯಾವ ರೀತಿ ಭಯ ಬಂದ್ಬಿಟ್ಟಿದೆ ಅಂದರೆ, ಗುರು ನನಗೆ ಮದುವೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಮದುವೆ ಆಗ್ಬಿಟ್ಟು ಈ ರೀತಿ ಹಿಂಸೆ ಎಲ್ಲ ಪಡೋದಕ್ಕೆ ನಾನು ರೆಡಿ ಇಲ್ಲ ಅನ್ನೋ ಒಂದು ಡಿಸಿಷನ್ಗೆ ಬಂದು ನಿಂತ್ಕೊಬಿಟ್ಟಿದ್ದಾರೆ ಸುಮಾರು ಜನ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಪಾಪ್ಯುಲೇಷನ್, ಎಲ್ಲ ಹುಡುಗರು ಅಂತ ಹೇಳ್ತಿಲ್ಲ ಇಲ್ಲಿ, ಬರೋ ಸೆವೆಂಟಿ ಪರ್ಸೆಂಟ್ ಪಾಪ್ಯುಲೇಷನ್. ಕೆಲವು ಕಮೆಂಟ್ಸ್ಗಳು ಓದಿದಾಗೆಲ್ಲ ನಂಗೆ ಆ ರೀತಿ ಅಣ್ ಅನಿಸ್ತು, ಹುಡುಗರ ಮೈಂಡ್ ಸೆಟ್ ಏನು ಹಿಂಗೂ ಇವಾಗ ಈ ರೀತಿ ಎಲ್ಲ ಸೆಟ್ ಆಗ್ತಿದ್ಯಾ ಅಂತ. ಆಲ್ಮೋಸ್ಟ್ ಎಲ್ಲ ಅದೇ ರೀತಿ ಪಾಪ ಅವರು ಕಮೆಂಟ್ ಮಾಡ್ತಿರೋದು, ತಂದೆ ನನಗೆ ಮದುವೆ ಬೇಡ, ಬೇಕಾ ನಾನು ಹಿಂಗೆ SINGLE ಆಗಿ ಇದ್ಬಿಡ್ತೀನಿ ಅಂತ. ಹಿಂಗೆ SINGLE ಆಗಿದ್ರು ಇಲ್ಲಿ ಏನಾಗೋಗುತ್ತೆ ಅಂತ ಹೇಳಿದ್ರೆ, ಮೇಯ್ನು ಸ್ವಲ್ಪ ಹುಡುಗಿರುಗಳು, ನನಗೆ ಹಿಂದಿನ ವಿಡಿಯೋಗಳಲ್ಲಿ ಕೆಲವು ಪ್ರಸ್ತಾಪ ಮಾಡಿದ್ದೀನಿ ಡಿಮ್ಯಾಂಡ್ಸ್ ಬಗ್ಗೆ ಎಲ್ಲ. ಈ ವಿಡಿಯೋದಲ್ಲಿ ಅಷ್ಟೊಂದೆಲ್ಲ ನಿಮ್ಗೆ ಎಕ್ಸ್ಪ್ಲನೇಷನ್ ಮಾಡೋಕೆ ಹೋಗಲ್ಲ, ಯಾವ ರೀತಿ ಡಿಮ್ಯಾಂಡ್ ಮಾಡಿದ್ರೆ ಹೆಂಗೆ, ನೀವು ಡಿಮ್ಯಾಂಡ್ ಮಾಡಿಲ್ಲ ಅಂದ್ರೆ ಯಾವ ರೀತಿ ಹುಡುಗರು ಸಿಗ್ತಾರೆ, ಇಲ್ಲ ಯಾವ ರೀತಿ ಹುಡುಗಿರು ಸಿಗ್ತಾರೆ ಅಂತ. ಇಲ್ಲಿ ಮೇಯ್ನು ಇಂಪಾರ್ಟೆಂಟ್ ಥಿಂಗ್ ಇರೋದು, ಹುಡುಗರು ಎಕ್ಸ್ಪೆಕ್ಟ್ ಮಾಡೋದು ಇಷ್ಟೇ, ನನ್ನ ಬರೋ ನನಗೆ ಈಗ ಬರೋ ಏನಂತಾರೆ ನನ್ನ ಮದುವೆ ಆಗೋ ವೈಫು, I mean ಮದುವೆ ಆಗೋ ಹುಡುಗಿ ಅಂತ ನನ್ನನ್ನು ಅರ್ಥ ಮಾಡ್ಕೊಂಡು ಹೋದ್ರೆ ಸಾಕು ಅನ್ನೋ ಒಂದು ಮಟ್ಟಕ್ಕೆ ಬಂದು ನಿಂತ್ಕೊಬಿಟ್ಯಾರ ಹುಡುಗರು. ಇವಾಗ ನೀನು ದುಡ್ಡು ಕೊಡ್ತೀಯ, ನೀನು ಆಸ್ತಿ ಕೊಡ್ತೀಯ, ನೀನು ಪಾಸ್ತಿ ಕೊಡ್ತೀಯ, ಇಲ್ಲ ನೀನು ಅದು ಕೊಡ್ತೀಯ, ವರದಕ್ಷಿಣೆ ಕೊಡ್ತೀಯ, ಅದು ಯಾವುದು ಇವಾಗ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋದು ಒಂದೇ, ಬರೋ ಹುಡುಗಿ ಅಟ್ಲೀಸ್ಟ್ ನನ್ನನ್ನು ಅರ್ಥ ಮಾಡಿಕೊಂಡು ನನಗೆ ಸ್ವಲ್ಪ ಮಾರಲ್ ಸಪೋರ್ಟಿವ್ ಆಗಿ ಇದ್ದರೆ ಸಾಕಪ್ಪ ಅನ್ನೋ ಒಂದು ಮಟ್ಟಕ್ಕೆ ಈಗಿನ ಹುಡುಗರು ಮೈಂಡ್ ಸೆಟ್ ಬಂದು ಕೂತ್ಕೊಂಡಿದೆ. ಈ ರೀತಿ ಇನ್ಸಿಡೆಂಟ್ಗಳು, ಫೈನಾನ್ಷಿಯಲ್ ಬಗ್ಗೆ ಎಲ್ಲ ಯೋಚನೆ ಮಾಡಿ ಇದೆಲ್ಲ ಇದು ಮಾಡ್ತಿದ್ದಾರೆ. ಇದರಿಂದ ಎಲ್ಲ ಹೆಂಗೆ ನಾವು ಈ ಪ್ರಾಬ್ಲಮಿಂದ ಆಚೆ ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಸಿಂಪಲ್ ಸೊಲ್ಯೂಷನ್ ಇಷ್ಟೇ. ಇಲ್ಲಿ ಒಂದು ಇವಾಗ ನಾನು ಮದುವೆ ಆಗೇ ಆಗಬೇಕು, ನನಗೂ ಒಂದು ಜೀವನ ಸ ಜೀವನ ಸಂಗಾತಿ ಬೇಕು ಅಂತ ಹೇಳಿದ್ರೆ ನಾವು ಮದುವೆ ಆಗೋ ಹುಡುಗಿನ ಫಸ್ಟ್ ಫಸ್ಟ್ ಅರ್ಥ ಮಾಡ್ಕೊಂಡು ಆಮೇಲೆ ತಾಳಿ ಕಟ್ಟಬೇಕಾಗತ್ತೆ. ನಾವು ಅರ್ಥನೇ ಮಾಡ್ಕೊಂಡಿರ ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳೆ, ಅವಳ ಜೊತೆ ನಾನು ಚೆನ್ನಾಗಿ ಬಾಳ್ತೀನಿ ಅಂದ್ಕೊಂಡು ಟಕ್ಕಂತ ನಾವು ಮದುವೆ ಆಗೋದ್ರೆ ಕೆಲವೊಂದ್ಸಲಿ ಹುಡುಗಿ ಮನ್ಸಲ್ಲಿ ಏನಿದೆ ಅಂತ ನಾವು ತಿಳ್ಕೊಳ್ಳಲ್ಲ. ಈ ಅರೇಂಜ್ ಮ್ಯಾರೇಜ್ಗಳಲ್ಲಿ ಕೆಲವು ಹಂಗೆ ಆಗೋದು. ಲವ್ marriage ಬಿಡ, ಲವ್ marriage ಬಿಟ್ಟಾಕೆ ಇಲ್ಲ ಅರೇಂಜ್ marriage ಅಲ್ಲ. ಅರೇಂಜ್ ಮ್ಯಾರೇಜಲ್ಲಿ ಆಗೋದು ಏನಂತ ಹೇಳಿದ್ರೆ, ನಾವು ಹೋಗ್ತೀವಿ, ಹುಡುಗಿನ ನೋಡ್ತೀವಿ, ಇಬ್ರಿಗೂ ಇಷ್ಟ ಆಗುತ್ತೆ, ಟಕ್ಕಂತ ಒಪ್ಕೊಂತೀವಿ. ಕೆಲವ್ರು ಮಾತಾಡೋದು ಇಲ್ಲ ಪರಸ್ಪರವಾಗಿ. ನಾವು ಮಾತಾಡಲೇ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲಿಂದ ಬರುತ್ತೆ, ಅರ್ಥ ಎಲ್ಲಿಂದ ಆಗುತ್ತೆ, ಮತ್ತೊಂದು ಎಲ್ಲಿಂದ ಆಗುತ್ತೆ? ಮದುವೆ ಆದ್ಮೇಲೆ ಸುಮ್ಮನೆ ಕಾಂಪ್ಲಿಕೇಶನ್ಸ್. ಅದಕ್ಕೆ ಈ ರೀತಿ ಕಾಂಪ್ಲಿಕೇಶನ್ಸ್ ಮಾಡ್ಕೋಬಾರ್ದು ಅಂತ ಹೇಳಿದ್ರೆ ಮೇಯ್ನು ನಾವು ಹುಡುಗಿನ ಅರ್ಥ ಮಾಡ್ಕೋಬೇಕು. ಅದು ಎಸ್ಪೆಷಲಿ ಕೆಲವು ಗಂಡ್ಮಕ್ಳುಗಳು ಕಣ್ ಗಂಡ್ಮಕ್ಳುಗಳು ಕೆಲವರು ಅಂತ ಹೇಳಕ್ ಹೋಗಲ್ಲ, ಆಲ್ಮೋಸ್ಟ್ ಎಲ್ಲ ಗಂಡ್ಮಕ್ಳು ಮಾಡಬೇಕಾಗಿರೋ ಫಸ್ಟ್ ಕೆಲಸ ಹುಡುಗ ಹುಡುಗಿ ಫಸ್ಟು ಅರ್ಥ ಮಾಡ್ಕೋಬೇಕು. ಅವರಿಬ್ಬರು ಮಾತಾಡಬೇಕು. ಮಾತಾಡಿ ಅವ್ರ ಮನ್ಸಲ್ಲಿ ಏನಿದೆ, ಇವನ್ ಮನ್ಸಲ್ಲಿ ಏನಿದೆ, ಅವ್ರ ಎಕ್ಸ್ಪೆಕ್ಟೇಷನ್ ಇದೆ, ಇವ್ರ ಎಕ್ಸ್ಪೆಕ್ಟೇಷನ್ ಏನಿದೆ ಅದನ್ನ ತಿಳ್ಕೊಂಡು ಕೆಲವು ಎಕ್ಸ್ಪೆಕ್ಟೇಷನ್ಗಳು ಹಿಂಗೆ ಹಿಂಗೆ ಆಗಲ್ಲಪ್ಪ ನನಗೆ, ನಾನು ಹಿಂಗೆ ಹಿಂಗೆ ನನ್ನ ಕೈಲಿ ಆಗದೆ ಇಷ್ಟು, ನನ್ನ ಕೆಪಾಸಿಟಿನೇ ಇಷ್ಟು ಅಂತ ನೀವು ಫಸ್ಟೇ ಅವ್ರು ಮೆನ್ಷನ್ ಮಾಡಿಬಿಟ್ರೆ ಕೆಲವ್ರು ಹುಡುಗಿರು ಅರ್ಥ ಮಾಡ್ಕೊತಾರೆ. ಓಕೆ, ಹುಡುಗನ ಗುಣ ಚೆನ್ನಾಗಿದೆ, ಹುಡುಗ ಇಷ್ಟು ಅಟ್ಲೀಸ್ಟ್ ಒಂದು ಬೇಸಿಕ್ ಇಷ್ಟು ದುಡಿತಾ ಇದ್ದಾನೆ, ನನ್ನ ಗುಣ ಇದ್ರೆ ಸಾಕು, ನಾನು ಇವನ್ನ ನೋಡಿ ಒಪ್ಕೊಂತ ಒಪ್ಕೊಂಡು ಮದುವೆ ಆಗ್ತೀನಿ, ನಾನು ಇಷ್ಟೇ ಎಕ್ಸ್ಪೆಕ್ಟ್ ಮಾಡ್ತಿರೋದು. ಈಗ ಅದು ಇನ್ನೂ ತೀರಾ ಬೇಕು ಅಂತ ಹೇಳಿದ್ರೆ ಇಬ್ಬರೂ ಕಷ್ಟಪಟ್ಬಿಟ್ಟು ದುಡ್ದು ಬೇಕಾದ್ರೆ ಅದನ್ನು ನಾವು ಅಚೀವ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಮೈಂಡ್ಸೆಟ್ ಹುಡುಗಿರು ಇರ್ತಾರೆ. ಅಂಥ ಮೈಂಡ್ಸೆಟ್ ಹುಡುಗಿರು ಇದ್ದಾಗ ನೀವು ಪರಸ್ಪರವಾಗಿ ಮಾತಾಡಿಕೊಂಡು ಇಬ್ಬರು ಜೀವನದ ಗುರಿಗಳ ಬಗ್ಗೆ ಮಾತಾಡ್ಕೊಂಡು ಹೋದಾಗ ಮದುವೆನೂ ಲಾಂಗ್ ಟರ್ಮಲ್ಲಿ ಸಕ್ಸಸ್ಸು ಆಗತ್ತದು. ಮದುವೆಯಲ್ಲಿ ಏನಂತಾರೆ, ಬರೀ ನಾವು ನೆಗೆಟಿವೇ ನೋಡೋಕ್ಕಾಗಲ್ಲ, ಪಾಸಿಟಿವು ನೋಡಬೇಕು ಅಂತ ಹೇಳಿದ್ರೆ ಕೆಲವ್ರು ಹುಡುಗಿರ ಹತ್ರ ನಾವು ಮುಕ್ತವಾಗಿ ಮಾತಾಡ್ದಾಗ್ಲೇ ನಮಗೂ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರಿಗೂ ನಮ್ಮ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗೋದು. ರಿಜೆಕ್ಷನ್ಗಳು ಆಗ್ತಾ ಇರುತ್ತೆ. ಹೋಗಿದ ತಕ್ಷಣ ಯಾವುದೇ ಹುಡುಗಿನೂ ಒಪ್ಕೊಳ್ಳಲ್ಲ. ಒಂದಾಗ್ಬೋದು, ಎರಡಾಗ್ಬೋದು, ಮೂರಾಗ್ಬೋದು, ನಾಲ್ಕಾಗ್ಬೋದು, ಐದಾಗ್ಬೋದು, ಮ್ಯಾಕ್ಸಿಮಮ್ ಹತ್ತಾಗ್ಬೋದು. ಬಟ್ ಯಾವುದಾದ್ರೂ ಒಂದು ಹುಡುಗಿ ನಮ್ಗೆ ಆಗಲೇಬೇಕು ಅಂತ ಹೇಳಿದ್ರೆ ಬ್ರಹ್ಮ ಬರ್ದಿದ್ರೆ ಹಾಗೇ ಆಗತ್ತೆ. ಬರ್ದೇ ಇಲ್ಲ ಅಂತ ಹೇಳಿದ್ರೆ ನಾವೇ ನಲ್ವತ್ತು ವರ್ಷ ಆದ್ರೂ ಕೆಲವ್ರು ಮದುವೆ ಆಗೋದೇ ಇಲ್ಲ. ಆ ರೀತಿ ಅಷ್ಟೇ ಸಿಂಪಲ್. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೆಲವರು ಹುಡುಗರು ತುಂಬ ತೀರಾ ದೊಡ್ಡ ದೊಡ್ಡ ಡಿಸಿಷನ್ ತಗೋಬೇಕಾದ್ರೆ ಎಲ್ಲ ರೀತಿಯೂ ಯೋಚನೆ ಮಾಡಿ. ಕೆಲವರು ತಂದೆ ತಾಯಿಗಳಿಗೋಸ್ಕರನೂ ಮದುವೆ ಆಗೋರು ಇದ್ದಾರೆ, ಆಗೋ ಪರಿಸ್ಥಿತಿನೂ ಇರುತ್ತೆ. ಆ ಥರ ಇದ್ದಾಗ ನನ್ನ ಫೈನಾನ್ಷಿಯಲ್ ಸಿಚುಯೇಷನ್ ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ನಾನು ಮದುವೆ ಆಗಲಿ, ಆ್ಯಂಡ್ ಯಾವ ರೀತಿ ಹುಡುಗಿ ನನಗೆ ಬೇಕಾಗ್ಬೋದು, ಫಸ್ಟು ನೀವು ಅದನ್ನು ತಿಳ್ಕೊಬೇಕು. ನನಗೆ ಯಾವ ರೀತಿ ಹುಡುಗಿ ಬೇಕು ಅನ್ನೋದು ನಿಮ್ಮ ಮೈಂಡ್ಸೆಟ್ ಇಲ್ಲ ಆಯಿತು ಅಂತ ಹೇಳಿದ್ರೆ, ನಿಮ್ಮ ಬಡವರಾಗಲಿ, ಶ್ರೀಮಂತರಾಗಲಿ, ಮಿಡಲ್ ಕ್ಲಾಸ್ ಆಗಲಿ, ಯಾರೇ ಆಗಲಿ, ನಿಮ್ಮ ಮೈಂಡ್ಸೆಟ್ಟಲ್ಲಿ ಇಂಥ ಹುಡುಗಿ ಬೇಕು ಅಂತ ಹೇಳಿದಾಗ ಫಸ್ಟು ನಿಮ್ಮ ಕೆಪಾಸಿಟಿ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ. ನಿಮ್ಮ ಕೆಪಾಸಿಟಿ ನಿಮ್ಗೆ ಅರ್ಥ ಆಯಿತು ಅಂದರೆ ನನ್ನ ಕೆಪಾಸಿಟಿಗೆ ಇಷ್ಟು ಹುಡುಗಿ ಸಾಕು, ನೀವು ಇವಾಗ ನಾನು ಮಿಡಲ್ ಕ್ಲಾಸ್ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಏಕಾಏಕಿ ಕೋಟ್ಯಾಧಿ ಕೋಟ್ಯಾಧೀಶ್ವರಿನ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅದೆಲ್ಲಿಂದ ಅಲ್ಲಿಂದ ಅಲ್ಲಿಗೆ ಎಲ್ಲಿ ಎಲ್ಲಿಂದ ಮ್ಯಾಚ್ ಆಗುತ್ತೆ? ಅದು ಮ್ಯಾಚೇ ಆಗಲ್ಲ. ನಾನು ಹಿಂಗಿದ್ದೀನಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನನಗಿಂತ ಸ್ವಲ್ಪ ನಾನು ಲೋ ಲೋವರ್ ಮಿಡಲ್ ಕ್ಲಾಸ್ ಬಗ್ಗೆ ಮಾತಾಡ್ತಿಲ್ಲ ಇಲ್ಲಿ. ನನ್ನ ಕೆಪಾಸಿಟಿ ಏನಿದೆ, ನಾನು ಯಾವ ರೀತಿ ಅವಳನ್ನ ಇದು ಮಾಡ್ಕೋಬೋದು ಅನ್ನೋದು ನಮ್ಮ ಕೆಪಾಸಿಟಿ ಮೇಲೆ ನಾವು ಒಂದು ಹುಡುಗಿನ ಮದುವೆ ಆದರೆ ಇಬ್ಬರು ಈಕ್ವಲ್ ಆಗಿ ಮ್ಯಾಚ್ ಆಯಿತು ಅಂತ ಹೇಳಿದ್ರೆ ಆ ಮದುವೆಗಳು ತುಂಬ ಲಾಂಗ್ ಟರ್ಮಲ್ಲಿ ಸಕ್ಸಸ್ ಸಕ್ಸಸ್ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಇಬ್ಬರು ಖುಷಿಯಾಗೂ ಇರ್ತಾರೆ. ಇಬ್ಬರದು ಸ್ವಲ್ಪ ಏರುಪೇರು ಇತ್ತು ಇತ್ತು ಅಂದಾಗ ಕೆಲವ್ರು ಹುಡುಗಿರು ಅರ್ಥ ಮಾಡ್ಕೊಂಡ್ರೆ ಕೆಲವ್ರು ಹುಡುಗಿರು ಅರ್ಥ ಮಾಡ್ಕೊಳ್ಳಲ್ಲ. ಇವ್ನು ಕಡಿಮೆ ದುಡಿತಾ ಇದ್ರೆ ಅವ್ಳು ಜಾಸ್ತಿ ದುಡಿತಾ ಇದ್ರೆ ರಪ್ಪ ಅಂತ ಅವ್ನು ಡಾಮಿನೇಟು ಮಾಡ್ಬೋದು. ಇಲ್ಲ ಕೆಲವರು ಹುಡುಗಿರು ಅರ್ಥ ಮಾಡ್ಕೊಂಡು ಇಬ್ಬರನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಎಲ್ಲ ಇರ್ತವೆ. ಬಟ್ ಇಲ್ಲಿ ಮೈನ್ ಇವಾಗ ಇಲ್ಲಿ ಆಗ್ತಿರೋದು ಒಂದೇ, ಇಲ್ಲಿ ಸುಮಾರು ಜನ ಹುಡುಗರು SINGLE ಆಗಿರ್ಬೇಕು ಅಂತ ಡಿಸಿಷನ್ ತಗೊತಾ ಇದ್ದಾರೆ. ಬಟ್ ನೀವು SINGLE ಆಗಿರ್ಬೇಕು ಅಂದಾಗ ನೀವು ಯೋಚನೆ ಮಾಡಿ, ನಾನು SINGLE ಆಗಿದ್ದು ನಾನು ಮುಂದೆ ಏನಾದರೂ ಸಂಗಾತಿ ಬೇಕು ಅನ್ಸುತ್ತಾ, ನಾನು ಹಿಂಗೆ SINGLE ಆಗಿ ಉಳ್ಕೊಬಿಡ್ತೇನೆ ಅನ್ನೋದನ್ನೆಲ್ಲ ನೀವು ಒಂದು ಡೈರಿಲಿ ಕೂತ್ಕೊಂಡು ನಿಮ್ಮ ಬಗ್ಗೆ ನೀವೇ ಎವ್ಯಾಲ್ಯೂಯೇಟ್ ಮಾಡ್ಕೊಂಡ್ರೆ, ಒಂದು ನೀಟಾಗಿ ಇದು ಮಾಡ್ಕೊಂಡು ಇನ್ಸ್ಪೆಕ್ಷನ್ ಮಾಡ್ಕೊಂಡ್ರೆ ನನಗೆ ಯಾವ ರೀತಿ ಬೇಕು ಯಾವ ರೀತಿ ಬೇಡ, ನಾನು SINGLE ಆಗೇ ಇದ್ರೆ ಏನು ಇಂಪ ಏನು ಅಡ್ವಾಂಟೇಜು ಏನು ಡಿಸ್ಅಡ್ವಾಂಟೇಜು ಇದೆಲ್ಲ ನೋಡಿಕೊಂಡು ನಿಮ್ಮ ಬಗ್ಗೆ ನೀವು ಸ್ವಲ್ಪ ನೀಟಾಗಿ ಅದನ್ನು ಬರ್ಕೊಂಡಾಗ ಬರೆದು ಬರ್ಕೊಂಡು ಅಲ್ಲಿ ಅದಕ್ಕೊಂದು ಕ್ವಶನ್ಗಳು ಹಾಕೊಂಡಾಗ ಅಲ್ಲಿ ನಿಮ್ಗೆ ಆನ್ಸರು ಸಿಗುತ್ತೆ. ಓಕೆ, ನನ್ನ ಲೈಫ್ ಇದೇ ರೀತಿ, ನಂಗೆ ಮದುವೆ ಬೇಕಾ ಬೇಡವಾ ಅನ್ನೋದಕ್ಕೆ. ನಿಮ್ಗೆ ಇದೇ ರೀತಿ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ವಿಸಿಟ್ ಮಾಡ್ತಾಯಿರಿ. Thank you so much.